ಏ ಓಮ ಗುರು ಗಣನಾಥ ಅಗಣಿತ ನಿನ್ನ ಮಾತ, ಈ ಗೋಟಾಳ ಗ್ರಾಮದೊಳಗ ಸಾರುವೆ ತಮಗ. ಪ್ರತಿ ವರ್ಷಾದಂತೆ ಜಾಗಿರ ಮುತ್ತನ ಜಾತ್ರೆಯಾಗ ಇವರು ಹಾಡ್ಕಿನೆ ಹಚ್ಚರ ನೋಡ್ರಿ ಹಚ್ಚಂಗ. ಏ ಪ್ರತಿಯ ವರ್ಷದಂತೆ ಈ ವರ್ಷಾನು ಕೂಡ ರಾತ್ರಿ ಹಾಡ್ಕಿ ಚಾಲು ಆದು ಸಬದಾಗ. ಏ ಶ್ರೀ ಗುರು ಎಲ್ಲಮ್ಮನೆಂದು ಪ್ರಾಣ ಪಡಿಸಿ ಪೇಳುವೆ. ಏ ಶ್ರಾವಣ ಮನದಿ ಜ್ಞಾನದಿಂದ ಕೇಳರೀಗಾನ. ಜನ್ಮ ಭೂಮಿ ಅರಳ ಗುಡಿಗೆಲಿ ಜನಸಿ ಬಂದ ಶರಣ ಮುಂದ ಕಲಬುರಗಿದಿಂದ ಕಲ್ಯಾಣಕ್ಕಾಗೋವರ ಪ್ರಯಾಣ. ಏ ಬ್ರಹ್ಮಪುರದ ಬ್ರಾಹ್ಮಣರು ಶರಣ ಬಸವಗ ವರಿಯ ಚೀರು, ಮರಣ ರಹಿತ ಮನೆಯಲಿಲ್ಲ ಹುಸಿಲ್ಲದ ಬಾಣ. ಅವರು ಮಾಡಿದ ಚರಿತ್ರ ಕೇಳಿದ್ದಾರೆ ಜನ ಪಾವನ. ಅವರು ಮಾಡಿದ ಚರಿತ್ರ ಕೇಳಿದ್ದಾರೆ ಜನ ಪಾವನ. ಏ ಸೃಷ್ಟಿಗುರು ಅಜ್ಞಾದಂತೆ ಬಿಟ್ಟು ಹೊಂಟು ವರಳ ಗುಡಗಿ, ಮೊಟ್ಟ ಮೊದಲ ಹೊಳೆಯವರದಿಯಲ್ಲಿ ವಸ್ತಿ ಕೊಟ್ಟಾರು.
ಏನಾಯ್ತು ಮುಂದ?
ಫಸ್ಟ್ ದಂಡೂರಾಯರ ಗೌಡರ ಮನ್ಯಾಗ ದಾಸುಗಿ ಇಟ್ಟಾರು. ಅಷ್ಟ ವರಿ ಪಂಚಾಕ್ಷರಿ ನಿಷ್ಠಿ ನೇಮಕ ಮುಟ್ಟ್ಯಾರು. ಏ ಹಣ ಮುಗಿದ ಸಾಧನೆ ಇತ್ತು, ಅಷ್ಟು ಸಿದ್ಧಿ ವಶ ಆಯಿತು. ಕಲ್ಯಾಣ ಪಟ್ಟಣದ ಬಸವಣ್ಣಾಗ ಭೆಟ್ಟಿ ಕೊಟ್ಟಾರು. ಕೊಟ್ಟ ಬರಗಲ ಉದರಕ್ಕಾಗಿ ಕಲಬುರಗಿ ಗ್ರಾಮದಲ್ಲಿ ತಟ್ಟೆ. ಕೆಟ್ಟ ಬರಗಲ ಉದರಕ್ಕಾಗಿ ಕಲಬುರಗಿ ಗ್ರಾಮದಲ್ಲಿ ಏ ದೊಡ್ಡ ಗೌಡ್ರಲ್ಲಿ ಭಕ್ತಿ ಹುಟ್ಟಿ ಕರ ಜೋಡಿಸಿ ಶರಣಾಗಂದ್ರು.
ಏನಂತಾರೆ?
ಐದರ ಗೌಡ್ಕಿ ಐದರ ವತನ ಐದರ ಜಮೀನ್ದಾರು. ನೀವು ನುಡಿದ ವಚನಕ ಅಡ್ಡಿಲ ನಡೆಸಿ ಕೊಡುತ್ತೆ ಒಂದಾರು. ದೃಢ ಪ್ರಕೃತಿ ಶರಣ ಬಸವ ಅಲ್ಲೇ ನೆನದಾರು. ಏ ಗೌಡ್ರು ಮನನ ಕಾಳ ಕಡ್ಡಿ ತರಸಿ ಒಡೆದಿದ ನುಚ್ಚ ಬಡವರೇ ಗುಣಸಿ. ಮೃಡಹರಣ ಸಂರಣೆಯಲ್ಲಿ ನಿಮಿಗ್ನೆ ಆದವರು ಮಾಡಿದ ಪ್ರಾಸದ ನುಚ್ಚಿಗಾಗಿ ಕೋಳ ಕುಂಟರು ನೆನದಾರು.
ಯಾರು
ಮಾಡಿದ ಪ್ರಾಸದ ನುಚ್ಚಿಗಾಗಿ ಕೋಳ ಕುಂಟರು. ಏ 1000 ರೂಪಾಯಿಗೆ ಒಂದು ಸಂತನ ಕುಳಿತಂತ ಸಾರಿದ ಶರಣ ಬಸವ.
ಹೌದು ಬಸವ
ಸಾವು ಸಜ್ಜನರು ದರ್ಶನಕ್ಕಾಗಿ ಬರ ಹೋಗುವರು. ವೈಣಿ ಕೇಳಿ ಬಹು ಜನರು ಶರಣನ ಪಾದಕ ಎರಗುವರು. ಅವನೂರ ಗೌಡ್ತಿಗೆ ಸಂತಾನಿದೇಲ ಸುದ್ದಿ ಕೇಳಿ ಬಂದಾರು. ಏ ಭಾವಭಕ್ತಿ ತಿಳ್ಕೊಂಡು ದ್ರವ್ಯ ಫಲ ಉಡಿಯಗ ನೀಡಿ ಆಶೀರ್ವಾದ ಮಾಡಗ ಗೌಡ್ತಿ ಮನದಾಗ ಹಿಗ್ಯಾರು. ದೇವರು ಗಂಡಸ ಮಗಳೇ ಹುಡುತನ ಮಗಳೇ ಹೋಗಂತ ಹೇಳ. ದೇವರು ಗಂಡಸ ಮಗಳೇ ಹುಡುತನ ಮಗಳೇ ಹೋಗಂತ ಹೇಳ್ಯಾರು. ಕಟ್ಟಿಕೊಂಡು ಫಲ ಉಡಿಯಲ್ಲಿ ನಿಷ್ಠಿವಂತ ಬಾಲಿ ಹಡದರ ಗಂಡಸ ಮಗ ನನಗೊಂದು ಅವಾದು ನನಗೊಂದು ಇಷ್ಟೊಂದು ರೂಪಾಯಿನ ಕುಡಲಿ ಎಲ್ಲಿಂದ ನನ್ನ ಮಾತ ಕೇಳಲ್ಲ ನನ್ನ ಗಂಡ ಶರಣಾಗ ಬೇಡಿಕೊಂಡ ಹರಕ್ಕಿ ಮಾಡಿ ದಂಡ ಆಗೀತ ನೋಡ್ರಿ ನಾಂದು, ಆಗೀತ ನೋಡ್ರಿ ನಾಂದು. ತಗದಿ ಹಾಕ್ತಾರ ಒಗತಾನ ದಂದು ಹಾಕ್ತಾರ ನನಗ. ದಾರ್ಯಾಗ ಇತ್ತು ಗೌಡ್ರ ಹೊಲ ಸಾಪ ಮಾಡಿ ನೆಲ ಶರಣ ಕೊಟ್ಟ ಫಲ ಇಟ್ಟಾಳ ಮಣ್ಣ ಒಗದು, ಇಟ್ಟಾಳ ಮಣ್ಣ ಫಲ ಮುಚ್ಚಾಳ ಮಣ್ಣಾಗ ಒಗದು ಹವಾದ ಕೇಳ್ರಿ ಒಗ. ಏ ಫಲ ಮಣ್ಣಾಗ ಮುಚ್ಚಿಟ್ಟು ಸೋತ್ ಬಿಟ್ರು ಗೌಡ್ತಿಯವರು.
ಹೌದು.
ಏನಾಗ್ತದ ಮುಂದೆ?
ನೆಲದಾಗ ಕೂಸು ಬಳದು ಬಂದಿತ್ತರಪ್ಪ ಪ್ರಸಾದ ಲಕ್ಷಣ. ಕಾಲ ಕಿವಿ ಅವ ಇವಗಳು ಖರೆ ಬಲ್ತವ ಸಂಪೂರ್ಣ.
ಹೌದೌದು.
ಅಲ್ಲಿ ದೇವ ದೇವ ಕನ್ಯಕರು ಮಾಡಿರ ಜೋಪಾನ. ಏ ಬ್ರಹ್ಮಪುರದ ಬ್ರಾಹ್ಮಣರು ಶರಣ ಬಸವಗ ವರಿಯ
ಹಚ್ಚಿದರು.
ಮರಣ ರಹಿತ ಮಣಿಯಲಿಲ್ಲ ಹುಸಿಲ್ಲದ ಬಾಣ. ಅವರು ಮಾಡಿದ ಚರಿತ್ರ ಕೇಳಿದ್ದಾರೆ ಜನ್ಮ. ಏ ಹಾರೊಬ್ಬ ಹಾರ್ಕೋತಿ ಬಂದು ಕರ ಜೋಡಿಸಿ ಶರಣ ಕೇಳಿದ್ದ.
ಹೌದು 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 ಹೌದು. ಏನ್ ಕೇಳದ?
ನೆರ್ತ ಮಗಳು ಮನ್ಯಾಗ ಕುಂತಳವರ ಬಂತು ಮನೆ ತನಕ. 1000 ರೂಪಾಯಿ ಕುಡ್ರಿ ಬಡವನ ಲಗ್ನ ಅದ ಬಂದ ಸನಿಯಾಕ. ಯಾವ ಶರಣ ಅಂದ ಬರುವ ರೊಕ್ಕ ಬಂದಿಲ್ಲ ಅಂತ್ಯಾಕ. ಏ ಹಾವನೂರು ಗೌಡ್ತಿ ಮನ್ಯಾಗ 1000 ರೂಪಾಯಿ ಹರಕಿದ ಮಗ ಹುಟ್ಟ್ಯಾದ. ಅವಕ ಬಿಟ್ಟು ಬುರ ರೂಪಾಯಿ ಯಾವೂ ಇಲ್ಲ ನನ್ನಲ್ಲಿ. ನೀವು ತೀರ ಹೋಗಿ ಶರಣನ ಪತ್ರ ಕೊಡ್ರಿ ಕೈಯಲ್ಲಿ. ನೀವು ತೀರ ಹೋಗಿ ಶರಣನ ಪತ್ರ ಕೊಡ್ರಿ ಕೈ. ಏ ಬಿಡ್ಕಿ ಜಗಮ ಪತ್ರ ತಗೊಂಡು ಕಡ್ಕಿ ಸಿಪಾಯಿಯಾಗಿ ಹೋದ.
ಹೌದು ಹೌದು. ಏನ್ ಮಾಡಿದ್ರು?
ಗಡ ಮಾಡಿ ಗೌಡ ಕೇಳ್ತಾನ ಪತ್ರ ಕೊಟ್ಟು ಕೈಯಲ್ಲಿ. ಹಳಿದ ಮಗನಿಗೆ ಆರಿಸ್ಲಕ ಬರ್ತದರು ಅಕ್ಕ ಕೊಡೋದು ಕಲ್ತಿಲ್ಲೇನ್ರಿ ಸಾಲಿ. ನೀವು ಬೇಡಿಕೊಂಡ ಹರಕಿ ದುಡ್ಡ ಕೇಳ್ರಿ ಕೈಯಲ್ಲಿ.
ಏ ಗೌಡ ಕೇಳಿ ಸಿಟ್ಟಿಗೆ ಬಂದ, ಕ್ವಾಡಗ ಜಗಮಗ ಬುದ್ಧಿ ಇಲ್ಲಂದ. ಬಡಗಿ ತಗೊಂಡು ಬಂದ ಲಟ್ಟ ಹಿಡದು ಕೈಯಲ್ಲಿ, ಯಾವ ಬಾಡಿನ ತೊಟ್ಲಾಗ ಕೂಸಾಡ್ತಾದ ತೋರ್ಸು ಕೊಡು ಇಲ್ಲಿ. ಯಾವ ಬಾಡಿನ ತೊಟ್ಲಾಗ ಕೂಸಾಡ್ತಾದ ತೋರ್ಸು ಕೊಡು ಇಲ್ಲಿ. ಯಾವ ಸಾಧು ಶರಣನ ಕರ್ಕೊಂಡು ಬಾರೋ ಇಲ್ಲಿ, ಅವಾಗ ರೂಪಾಯಿ ಸಿಗ್ತವ ಎದ್ದ ಏಳೋ ಹುಚ್ಚ ಪ್ಯಾಲಿ. ಹವ್ವ ಹಾರಿ ಕರೆ ಜಂಗಮ ಬಂದ್ರು ಶರಣರ ಹಂತಿಲಿ, ಸುಳ್ಳೆ ಹೇಳಿ ಯಾಕ ಕಳಿಸಿರಿ ಕೂಸ ಇಲ್ಲ ತೊಟಲಲ್ಲಿ. ಏ ನಾಳೆ ಹೋಗರಿ ಉದಯಕ ಬೆಳಗಿನ ಜಾವಕ, ಶರಣ ಬಸವ ಕರ್ಕೊಂಡು ಹೊಂಟ ಶಿಖರದಲ್ಲಿ. ಕೂಸಿಗೆ ತೋರಿಸೋ ಶರಣ ಎಷ್ಟು ಬೇಕು ಹಣ, ಬೇಡಿದಷ್ಟು ರೂಪಾಯಿ ಕೊಡ್ತೀನಿ ಕೈ ಮೋಟ, ಕೊಡ್ತೀನಿ ಕೈ ಮೋಟ. ಕಾಡ ಗ್ರಾನೆ ಬಂದಾದೋ ನಿನಗ, ಒಟ್ಟ ಬಂದಾದೋ ನಿನಗ. ಕಾಡ ಗ್ರಾನೆ ಬಂದಾದೋ ನಿನಗ, ಒಟ್ಟ ಬಂದಾದೋ ನಿನಗ. ಕೂಸಿಗೆ ಕೇಳಿದ ಶರಣ ಗೌಡ್ತಿಗೆ ಕರದಿದ, ಕರಕೊಂಡು ಹೊಂಟಾನ ಕೇಳ್ರಿ ಯಾವ ಹೊರಾಟ ನಡೆದಾನ.
ಅವನ ಹೋರಾಟ
ಗೌಡ್ತಿಗೆ ಮುಂದಾವ ಕರ್ಕೊಂಡು ಹೊಂಟಾನ ಸಂಗಾಟ. ಹೋಳಿದ ಜಾಗಕ್ಕ ಶರಣ ಬಂದು ನಿಂತು ಬಿಟ್ಟ ಮಳ್ಳ ಮಾಡಿ ಮಗಟ, ಸೂರ್ಯನ ಮಗಟ ಹೊಳಿತೀತು ಕೂಸ ಮಾಟ ಮಾಟ ಹೊಳಿತೀತು ಮಾಟ.
ಹೌದು.
ಕೂಸಿಗೆ ಮಳ್ಳದು ತೆಗೆದು ಅವರಿಗೆ ಕ್ವಾಟ. ಏ ಕೂಸಿಗೆ ಬಗಲ ಎತ್ತಿಕೊಂಡು ಹರ್ಷಲಿಂದ ಮನೆಗೆ ಹೋದ್ರು.
ಹೌದು ಹೌದು. ಮುಂದೇನಾಯ್ತು?
7 ರೂಪಾಯಿ ಕೊಟ್ಟು ಶರಣಗ ಹಿಡಿದಾರೋ ಚರಣ. ಆ ಕೂಸಿನ ಅಂಶ ಅವನೂರ ಗೌಡ್ರ ಮನಿತಾನ, ಆ ಕೂಸಿನ ಹಂಸವಳಿ ಅವನೂರ ಗೌಡ್ರ ಮನಿತಾನ.
ಮನಿತಾರ
ಏ ಬ್ರಹ್ಮಪುರದ ಬ್ರಾಹ್ಮಣರು ಶರಣ ಬಸವಾಗ ವರಿಯ ಚೇರು, ಮರಣರಹಿತ ಮಳೆಯಲಿಲ್ಲ ಹುಸಿಲ್ಲದ ಬಾಣ, ಅವರು ಮಾಡಿದ ಚರಿತ್ರ ಕೇಳಿದ್ದಾರೆ ಜನ್ಮ.
ಚಿದಾರೋ ಜನ್ಮ ಪಾವನ.
ಏ ಹಾರೊಬ್ಬ ಹಾರ್ಕೋತಿ ಬಂದು ಶರಣ ಬಸವಾಗ ಕೇಳಿದ,
ಹೌದಾ? ದಾ ಏನಂತ?
ನೆರ್ದು ಮಗಳು ಮನ್ಯಾಗ ಕುಂತಳವರ ಬಂತು ಮನಿ ತನಕ.
ಹೌದು ಹೌದು ಹೌದು.
500-600 ರೂಪಾಯಿ ಕೊಡಿರಿ ಬಡವನ ಕಾರಣಕ್ಕ, ಊರ ಕೊರಳಿಗೆ ಹಾಕ್ಯನ ಶರಣ ಅಂದ ಮಾತು ಬಂತು ಮುಸ್ಕಿಲಕ. ಏ ಶರಣನ ಬಲಿಂದು ಎಲ್ಲಿಂದು ರೊಕ್ಕ, ಧರ್ಮ ಬೇಕು ಮನದಲ್ಲಿ ಪಕ್ಕ. ಕರ್ಕೊಂಡು ಹೊಂಟ ಶರಣ ಬಸವ ಕಲಬುರ್ಗಿ ಖಿಲ್ಯಾಕ, ಆರ ಸರಾತ್ರಿ ವೇದ ಯೋಡಿ ಶರಪ ಇತ್ರಿ ಕಾವಲಕ. ಆರ ಸರಾತ್ರಿ ವೇದ ಯೋಡಿ ಶರಪ ಇತ್ರಿ ಕಾವಲ. ಏ ಭಾಗ್ಯದ ದೇವತೆ ಬಾಯಂದು ಕೂಗುಡದ ಸಾಧು ಶರಣ,
ಹೌದಾ? ಏನಾಯ್ತು ಅವಾಗ?
ಭಾಗ್ಯಂತ ಬೆಂಕಿ ಕಡಿ ಹಾರಿತು ಅಂತ್ರಾಕ. ಆಗ ಜಗನೆ ಬೆಳಕ ಬಿದ್ದು ಯೋಡಿ ಶರಪ ಬಂತು ಹರಿಯಾಕ. ಆಗ ಶರಣ ಅಂದ ಭಾಗ್ಯ ದೊರೀತು ನಿನ್ನ ಹಣೆ ಬರಕ. ಏ ಹೋಗಿಡಿ ಕೈಯಲ್ಲಿ ಕೂಗುಡಿ ಸಾಧು ಶರಣನೆಂದು ನಡಗ ಹುಟ್ಟಿತು ಶರಪ ನೋಡಿ ಸರದ ಹಿಂದಕ.
ಹೌದು ಹೌದು.
ಮಗಳ ಮದುವೆಕ್ಕಿಲ್ಲ ನನ್ನ ಮದುವೆ ಆಗ್ತದ ಹಿಡದಾರ ಇದಕ. ಮಗಳ ಮದುವೆಕ್ಕಿಲ್ಲ ನನ್ನ ಮದುವೆ ಆಗ್ತದ ಹಿಡದಾರ ಇದಕ. ಏ ಹಾಯ್ದೋಗಿ ಹಿಡಿರಿ ಬಟಸಿ ಭಯ ಪಡಿ ಬ್ಯಾಡಾರೆಲ್ಲ.
ಏನ್ ಮಾಡ್ದ? ಹೌದು
ಕೈಕಲವಾಟ ಮುರ್ಕೋತಿ ಹೋಗಿ ನಿಂತ ಸನಿಯಾಕ.
ಹೌದು ಹೌದು ಹೌದು.
ಹಾವಿಗೆ ನೋಡಿ ಕಾಲ ಮಡಿ ಬಂತು ಮೆಲ್ಲ ಮೆಲ್ಲಾಕ. ಹಾವಿಗೆ ನೋಡಿ ಕಾಲ ಮಡಿ ಬಂದು ಮೆಲ್ಲ ಮೆಲ್ಲಾಕ.
ಮೆಲ್ಲಕ
ಏ ಹಾವು ನಿಂದ್ರತನ ನಿಂತು ಹೌಳ ಹೌಳಾಗ ಹುತ್ತನ್ಯಾಗ ನಡೀತು.
ಹೌದು ಹೌದು.
ದೆವ್ವ ನಿಂತಂಗ ಯಾಕ ನಿಂತಿ ಅಂತ ಎದಿ ಒಡಕ, ಗೇಣ ಹೊರಗ ಬಾಲ ಇತ್ತು ಹಿಡ್ದಾಗೆ ಬಂತು ಕಡಿಯಾಕ. ಗೇಣ ಹೊರಗ ಬಾಲ ಇತ್ತು ಹಿಡ್ದಾಗೆ ಬಂತು ಕಡಿಯಾಕ. ಹಿಡಿಕಿ ಬಿಚ್ಚಿ ನೋಡತನ ಇತ್ತು ಬಂಗಾರ ಚಿಣಿ, ಬಡ್ಕೋತನ ಹಾಣಿ ಹಾಣಿ ಓಡಿಸಿ ಹಿಡದಾರ ಅಷ್ಟು ಹಾವಿಗೆ ಹಿಡದಾರ. ದೊಡ್ಡ ಶ್ರೀಮಂತ ಆಗತಿದ್ದ ಕಲಬುರ್ಗಿಯ ಊರಿ. ರಾಮಣ್ಣ ಹೆಣತಿಗೆ ಹೇಳಿದ ಶರಣ ಹಿಡಿ ಅಂದ, ಪ್ರಾಣ ಇಲ್ಕ ಅಂಜಿ ನಡಗೀತು ಎದೆ ಗುಂಡಾಗಿ, ನಡಗೀತು ಎದೆ ಗುಂಡಾಗಿ.
ಹೌದು.
ಜೀವ ಬಂದಿತ್ತು ಕಡಿ ದಂಡಿಗೆ, ಬಂದಿತ್ತು ದಂಡಿಗೆ. ರಾಮಣ್ಣನ ಹೆಣತಿ ಬೈತಾಳ ಕಳಗೇಡಿ ಕಾಸ ಮೂಲ, ಯಾಳದು ಸಾತಿತ್ತು ನಮ್ಗ ಸರಿಯಾಗಿ, ಅವಾದು ಸರಿಯಾಗಿ. ಕಾಳ ದಿಟ್ಟಿ ಗಂಟಾರು ಇತ್ತು ಕೇಳ್ರಿ ಭಾರಿ. ಏ ಕಣ್ಣಿಲ್ಲದವ್ರಿಗೆ ಕಣ್ಣ ಕೊಟ್ಟ,
ಮತ್ತೇನ್ ಮಾಡ್ದ?
ಹಸ್ತವ್ರಿಗೆ ಅನ್ನ ಕೊಟ್ಟ,
ಒಟ್ಟ. ಹೌದು ಹೌದು
ಹಣ ಬೇಡಿದವರಿಗೆ ಹಣ ಕೊಟ್ಟು ಬಾಳಿದನು ಶರಣ. ನೀಲೂರ ಪಂಚಾಕ್ಷರಿ ಮಾಡಿ ಹೇಳ್ತಾರ ಇಂಥ ಗಾಯನ, ನೀಲೂರ ಪಂಚಾಕ್ಷರಿ ಮಾಡಿ ಹೇಳ್ತಾರ ಇಂಥ.
ಹೌದು. ಎಂತ ಗಾಯನ.
ಏ ಬ್ರಹ್ಮಪೂರ್ವ ಬ್ರಾಹ್ಮಣರು ಶರಣ ಬಸವ ಹೊರಗೆ ತೇರು ಮಲ್ಲ ರೈತ ಮನೆಯಲ್ಲಿಲ್ಲ ಹುಸಿನ ಬಾಣ, ಅವರು ಮಾಡಿ ಚರಿತ್ರ ಕೇಳಿದ್ದಾರೆ ಜನ್ಮ ಪಾವನ.
ಹೌದು.